ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಫಲಗಳು ಹೇಗಿರಲಿದೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಉತ್ತರ ನಕ್ಷತ್ರದ ಎರಡು, ಮೂರು, ನಾಲ್ಕನೇ ಪಾದಗಳು, ಹಸ್ತ ನಕ್ಷತ್ರದ ನಾಲ್ಕು ಪಾದಗಳು ಮತ್ತು ಚಿತ್ತ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳಿರುತ್ತವೆ. ಈಗ ತಿಳಿಸ್ತಕ್ಕಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಅಧಿಪತಿ ಬುಧ. ಈ ಡಿಸೆಂಬರ್ನಲ್ಲಿ ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿ ಕನ್ಯಾ ರಾಶಿ. ಅಂದರೆ ಏನು? ಕನ್ಯಾ ಒಂದು ಸ್ತ್ರೀ, ಒಂದು ಯೌವನದ ಯುವತಿ. ಆಂಗ್ಲ ಕ್ಯಾಲೆಂಡರ್ನ ಪ್ರಕಾರ ವರ್ಷದ ಕೊನೆಯ ತಿಂಗಳಾದಂತಹ ಡಿಸೆಂಬರ್ನಲ್ಲಿ ಕನ್ಯಾ ರಾಶಿಯ ಪುರುಷ ಅಥವಾ ಯುವಕರಿಗೆ ಮುಖ್ಯವಾಗಿ ಒಂದು ಸ್ತ್ರೀಯ ಪರಿಚಯವಾಗಲಿದೆ. ನಿಜವಾಗಿಯೂ ಈ ಸ್ತ್ರೀ ನಿಮ್ಮ ಜೀವನದಲ್ಲಿ ಪ್ರವೇಶಿಸಿದ ನಂತರ ಆರ್ಥಿಕ ವಿಚಾರದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಕಾಣಲಿದ್ದೀರಿ. ಅದರಲ್ಲಿಯೂ ಎಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಅನುಕೂಲಗಳು ಪಡಿತಕ್ಕಂತಹ ಸಾಧ್ಯತೆಗಳಿರುತ್ತವೆ. ಕನ್ಯಾ ರಾಶಿಯ ಪುರುಷ ಮತ್ತು ಯುವಕರಿಗೆ ಈ ಸ್ತ್ರೀ ಸಾಕ್ಷಾತ್ ಲಕ್ಷ್ಮಿಯ ಕೃಪೆಯಿಂದ ಧನಲಾಭವನ್ನು ನೀಡಲಿದ್ದಾಳೆ ಅಂತ ಹೇಳಬಹುದು. ಈ ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆರ್ಥಿಕವಾಗಿ ಅಷ್ಟೇನೂ ಸಮಸ್ಯೆಗಳು ಕಾಡೋದಿಲ್ಲ. ಅವಶ್ಯಕತೆಗನುಗುಣವಾಗಿ ಆ ಸಮಯಕ್ಕೆ ಸರಿಯಾಗಿ ಯಾವುದೋ ಒಂದು ಮಾರ್ಗದಲ್ಲಿ ನಿಮಗೆ ಹಣ ಬಂದು ಕೈ ತಲುಪುತ್ತದೆ ಅಂತ ಹೇಳಬಹುದು. ಕನ್ಯಾ ರಾಶಿ ಮುಖ್ಯವಾಗಿ ಶತ್ರು, ರೋಗ, ಋಣ. ಈ ಸ್ಥಾನ ಶತ್ರು, ರೋಗ, ಋಣಸ್ಥಾನ. ಸೊ ಶತ್ರುಗಳು ನಿಮ್ಮ ಸುತ್ತಮುತ್ತಲಲ್ಲೇ ಇದ್ದು, ನಿಮ್ಮೊಂದಿಗೇ ಇದ್ದು ನಿಮಗೆ ನಂಬಿಕೆ ದ್ರೋಹ ಮಾಡ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿರುತ್ತವೆ. ಮುಖ್ಯವಾಗಿ ಈ ಡಿಸೆಂಬರ್ ತಿಂಗಳು ಕನ್ಯಾ ರಾಶಿಯವರು ಯಾರನ್ನೂ ಸಹ ಬೇಗನೆ ನಂಬಿಕೆ ಮತ್ತು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಡಿ.
ನೀವು ನಂಬಿದಂತಹ ನಿಮ್ಮ ಆತ್ಮೀಯರಿರಬಹುದು, ಬಂಧುಗಳಿರಬಹುದು, ನೀವು ಯಾರನ್ನಾದರೆ ಹೆಚ್ಚಿಗೆ ವಿಶ್ವಾಸಕ್ಕೆ ಪಡೆದಿದ್ದೀರಿ ಅಂತಹ ವ್ಯಕ್ತಿಗಳ ಕೈಯಲ್ಲಿ ನೀವು ಮೋಸ ಹೋಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿರ್ತದೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ. ಈ ಸಮಯ ನೀವು ಈ ಒಂದು ಸಮಸ್ಯೆಯಿಂದ ಪಾರಾದರೆ ಉಳಿದಂತೆ ಪ್ರತಿ ವಿಚಾರದಲ್ಲೂ ಸಹ ಅದೃಷ್ಟದ ವಿಚಾರಗಳೇ ಅಂತ ಹೇಳ್ಬಹುದು ನಿಮಗೆ. ಆರ್ಥಿಕ ವಿಚಾರದಲ್ಲಿ ಮೊದಲೇ ತಿಳಿಸಿದ ಹಾಗೆ ಹಣಕಾಸಿನ ಕೊರತೆ ಇರೋದಿಲ್ಲ, ಸಾಕಷ್ಟು ಧನಲಾಭವಿರ್ತದೆ. ಡಿಸೆಂಬರ್ನ ಹದಿನಾರರಿಂದ ಮೂವತ್ತೊಂದರ ಮಧ್ಯಕಾಲದಲ್ಲಿ ಯಾವುದಾದರೂ ಆಕಸ್ಮಿಕ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು. ಯಾವುದೇ ಅನುಮಾನವಿಲ್ಲದೆ ಹೇಳ್ತೇನೆ, ಈ ಡಿಸೆಂಬರ್ ತಿಂಗಳು ಕನ್ಯಾ ರಾಶಿಯವರಿಗೆ ಶುಭ ಫಲಗಳೇ ಹೆಚ್ಚಾಗಿವೆ. ಗ್ರಹಗಳ ಗೋಚಾರ ರೀತ್ಯ ಸಾಕಷ್ಟು ಶುಭ ಸಮಯ ಈ ಡಿಸೆಂಬರ್ ತಿಂಗಳಲ್ಲಿ ಕಾಣಬಹುದು. ಮುಖ್ಯವಾಗಿ ಪ್ರಭಾವ ತೋರಿಸ್ತಕ್ಕಂತಹ ಗ್ರಹಗಳು ಯಾವುದಾದ್ರೂ ಇದೆಯಾ ಎಂದರೆ, ಈ ಗುರುಗ್ರಹ ಡಿಸೆಂಬರ್ ಐದರಂದು ಹತ್ತನೇ ಸ್ಥಾನ ವೃತ್ತಿಭಾವದ ಸ್ಥಾನಕ್ಕೆ ವಕ್ರೀಕರಿಸಿದ ಸ್ಥಿತಿಯಲ್ಲಿ ಬರ್ತಾರೆ. ಸೊ ಯಾವುದಾದರೂ ಹೊಸ ಯೋಜನೆಗಳಲ್ಲಿ ಅಥವಾ ಹೊಸ ಪ್ರಾಜೆಕ್ಟ್ಗಳಲ್ಲಿ ಇನ್ವೆಸ್ಟ್ ಮಾಡಲು ಮನಸ್ಸನ್ನು ಮಾಡಲಿದ್ದೀರಿ. ಈ ಹಿಂದೆ ಯಾವುದಾದರೂ ಮುಖ್ಯವಾದಂತಹ ಕಾರ್ಯಗಳು ನಿಂತು ಹೋಗಿದ್ದಲ್ಲಿ ಅಂತಹ ಪ್ರಾಜೆಕ್ಟ್ ಅಥವಾ ಕೆಲಸ ಕಾರ್ಯಗಳು ಮುಂದುವರಿಯುವಂತಹ ಅವಕಾಶಗಳು ಬಲವಾಗಿರುತ್ತವೆ. ಶುಕ್ರ, ಕುಜ, ಬುಧ ಮತ್ತು ರವಿ ನಾಲ್ಕನೇ ಸ್ಥಾನದಲ್ಲಿರೋದ್ರಿಂದ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಬಹಳಷ್ಟು ಶುಭ ಸಮಯ ಅಂತ ಹೇಳ್ಬಹುದು. ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ಗುರುತಿಸುವಿಕೆ, ಅಂದರೆ ನಿಮ್ಮ ಶ್ರಮವನ್ನು ನಿಮ್ಮ ಹಿರಿಯ ಅಧಿಕಾರಿಗಳು ಅಥವಾ ನಿಮ್ಮ ಬಾಸ್ ನಿಮ್ಮ ಕಾರ್ಯವೈಖರಿಯನ್ನು ಗುರುತಿಸಿ ಕೆಲವರಿಗೆ ಗೌರವ, ಕೀರ್ತಿ, ಪ್ರಶಂಸೆಗಳು ಕಂಡರೆ ಇನ್ನು ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಪಡೆಯುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ನಾಲ್ಕು ಗ್ರಹಗಳು ಧನಸ್ಸು ರಾಶಿಯಲ್ಲಿ ಸಂಚರಿಸೋದ್ರಿಂದ ನೂತನ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಯಾರು ನಿರುದ್ಯೋಗಿಗಳು, ಉದ್ಯೋಗ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗದ ಅವಕಾಶಗಳು ಕಾಣಬಹುದು. ನಿಮ್ಮ ಶ್ರಮಕ್ಕೆ ಈ ಸಮಯ ಪ್ರತಿಫಲವನ್ನು ಕಾಣ್ತೀರಿ. ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿರುತ್ತವೆ. ಹಾಗೆ ಉದ್ಯೋಗ ಬದಲಿ ಮಾಡಲು ಬಯಸ್ತಕ್ಕಂಥವ್ರಿಗೆ, ಅಂದರೆ ಈಗ ಇರುವಂತಹ ಉದ್ಯೋಗವನ್ನು ಬಿಟ್ಟು ಬೇರೊಂದು ಉನ್ನತ ಉದ್ಯೋಗಕ್ಕೆ ಪ್ರಯತ್ನಿಸೋದಾದರೆ ಉದ್ಯೋಗ ಬದಲಿಯಾಗ್ತಕ್ಕಂತಹ ಅವಕಾಶಗಳಿರುತ್ತವೆ. ಆದರೆ ಕನ್ಫರ್ಮೇಷನ್ ಪಡೆದು, ಹೊಸ ಉದ್ಯೋಗದ ಕನ್ಫರ್ಮೇಷನ್ ಪಡೆದು ಇರುವಂತಹ ಉದ್ಯೋಗವನ್ನು ತ್ಯಜಿಸಬಹುದು. ಕನ್ಫರ್ಮೇಷನ್ ಇಲ್ಲದೆ ಈಗಿರ್ತಕ್ಕಂತಹ ಉದ್ಯೋಗವನ್ನು ಕಳೆದುಕೊಳ್ಳಬೇಡಿ. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಈ ತಿಂಗಳ ಕೊನೆಯ ವಾರ ಉದ್ಯೋಗದ ನಿಮಿತ್ತ ಅಥವಾ ಉದ್ಯೋಗದ ಪರವಾಗಿ ಸ್ವಲ್ಪ ದೂರ ಪ್ರಯಾಣ ಮಾಡಿ ಉದ್ಯೋಗ ಮಾಡಬೇಕಾಗ್ತಕ್ಕಂತಹ ಸಾಧ್ಯತೆಗಳನ್ನ ಕಾಣಬಹುದು.
ಕನ್ಯಾ ರಾಶಿಯ ವ್ಯಾಪಾರ ಅಂದರೆ ಬಿಸ್ನೆಸ್ ಮಾಡುವವರಿಗೆ ಈ ಡಿಸೆಂಬರ್ ತಿಂಗಳು ಅದ್ಭುತವಾದಂತಹ ಸಮಯ. ಮುಖ್ಯವಾಗಿ ಈ ಕ್ಲಾತ್ಸ್ ಬಟ್ಟೆ ವ್ಯಾಪಾರಿಗಳು, ಸಿಹಿ ತಿಂಡಿ ವ್ಯಾಪಾರಿಗಳು, ಬೇಕರಿಗಳು, ಹೋಟೆಲ್ಗಳು, ಹಾಗೆ ಕಬ್ಬಿಣ ವ್ಯಾಪಾರಿಗಳು ಮತ್ತು ಈ ಮಧ್ಯಸ್ಥಿಕೆ ವಹಿಸ್ತಕ್ಕಂತಹ ಅಥವಾ ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ ಬಹಳ ಅನುಕೂಲವಾದಂತಹ ಸಮಯ ಅಂತ ಹೇಳ್ಬಹುದು. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಭರಿತ ವಹಿವಾಟುಗಳನ್ನು ಕಾಣ್ತೀರಿ. ವ್ಯಾಪಾರ ಸ್ಥಳದಲ್ಲಿ ಒಳ್ಳೆಯ ಅನುಕೂಲವಾದಂತಹ ವಾತಾವರಣ ಕೂಡಿ ಬರೋದಲ್ಲದೆ ನಿಮ್ಮ ವ್ಯಾಪಾರ ಕ್ಷೇತ್ರಕ್ಕೆ ನಿಮ್ಮ ಬಳಿ ಕೆಲಸ ಮಾಡ್ತಕ್ಕಂತಹ ನಿಮ್ಮ ಕಾರ್ಮಿಕರ ಶ್ರಮವೂ ಸಹ ಈ ಸಮಯ ನಿಮಗೆ ಸಹಕಾರಿಯಾಗುತ್ತದೆ. ಟೋಟಲಿ ಈ ಡಿಸೆಂಬರ್ ಬಿಸ್ನೆಸ್ ಮಾಡ್ತಕ್ಕಂಥವರಿಗೆ ಅಧಿಕ ಲಾಭದಿಂದ ಕೂಡಿದಂತಹ ವ್ಯಾಪಾರಗಳು ನಡೆಯುತ್ತವೆ. ಇನ್ನು ಕನ್ಯಾ ರಾಶಿಯವರ ಕುಟುಂಬ ವಿಚಾರವನ್ನು ಗಮನಿಸೋದಾದರೆ ಮುಖ್ಯವಾಗಿ ಕುಟುಂಬದಲ್ಲಿ ಯಾವುದಾದರೂ ಶುಭ ಕಾರ್ಯಗಳು ನಡೀತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಕುಟುಂಬದಲ್ಲಿ ಕುಟುಂಬ ಸದಸ್ಯರು ನಿಮ್ಮ ಅಭಿಪ್ರಾಯಗಳನ್ನು ಗೌರವಿಸುತ್ತಾರೆ. ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲೂ ಸಹ ಕುಟುಂಬ ಸದಸ್ಯರ ಸಹಕಾರ ಸಿಗಲಿದೆ ಅಂತ ಹೇಳ್ಬಹುದು. ಮುಖ್ಯವಾಗಿ ಬಂಧುಗಳಿಂದ ಹೆಚ್ಚಿನ ಗೌರವವನ್ನು ಪಡೆಯಲಿದ್ದೀರಿ. ಹಾಗೆ ಈ ಡಿಸೆಂಬರ್ನ ಹದಿನೈದರಿಂದ ಇಪ್ಪತ್ತೈದರ ಮಧ್ಯಕಾಲದಲ್ಲಿ ಕುಟುಂಬದೊಂದಿಗೆ ಯಾವುದಾದರೂ ಶುಭ ಕಾರ್ಯಗಳಲ್ಲಿ ಭಾಗಿಯಾಗ್ತಕ್ಕಂತಹ ಅಥವಾ ಈ ತಿಂಗಳಾಂತ್ಯದಲ್ಲಿ ಅಂದರೆ ತಿಂಗಳ ಕೊನೆಯ ವಾರದಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನಕ್ಕಾಗಿ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳು ಕೂಡಿ ಬರ್ತವೆ. ಕನ್ಯಾ ರಾಶಿಯವರಿಗೆ ಈ ಡಿಸೆಂಬರ್ನ ಹತ್ತರಿಂದ ಹತ್ತೊಂಬತ್ತರವರೆಗಿನ ಈ ಸಮಯದಲ್ಲಿ ಆರೋಗ್ಯ ವಿಚಾರದಲ್ಲಿ ಡಿಸೆಂಬರ್ ಹತ್ತರಿಂದ ಹತ್ತೊಂಬತ್ತರ ಮಧ್ಯಕಾಲದಲ್ಲಿ ಮುಖ್ಯವಾಗಿ ಚರ್ಮ ಸಂಬಂಧಿತ ಅಥವಾ ರಕ್ತ ಸಂಬಂಧಿತ ವ್ಯಾಧಿಗಳು ಕಾಣುವಂತಹ ಅವಕಾಶಗಳಿರ್ತವೆ. ಈ ಸಮಯ ಈ ರೀತಿಯ ಅನುಭವ ನಿಮಗೆ ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ. ಗುರು ವಕ್ರಗತಿಯಿಂದ ಈ ಗುರು ವಕ್ರಗತಿಯಿಂದ ಮರಳಿ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಸೊ ಇದರಿಂದ ನಿಮ್ಮಿಂದ ದೂರ ಹೋಗದಿರ್ತಕ್ಕಂತಹ ನಿಮ್ಮ ಹಳೆಯ ಸ್ನೇಹಿತರಿರಬಹುದು ಅಥವಾ ನಿಮ್ಮ ಬಂಧುಗಳು ಮರಳಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ನಿಮ್ಮಿಂದ ದೂರ ಹೋದಂತಹ ವ್ಯಕ್ತಿಗಳು ಸಹ ಮರಳಿ ಬರ್ತಕ್ಕಂತಹ ಅವಕಾಶಗಳು ಬಲವಾಗಿರುತ್ತವೆ. ಇನ್ನು ಮುಖ್ಯವಾಗಿ ಕನ್ಯಾ ರಾಶಿಯ ಯುವಕ ಯುವತಿಯರಿಗೆ ವಿವಾಹ ಪ್ರಯತ್ನಗಳು ಮಾಡ್ತಿರ್ತಕ್ಕಂಥವ್ರಿಗೆ ಈ ಡಿಸೆಂಬರ್ನ ಎರಡು ಮತ್ತು ಮೂರನೇ ವಾರಗಳ ಸಮಯ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಡಿಸೆಂಬರ್ ಹತ್ತರಿಂದ ಇಪ್ಪತ್ತೆರಡರ ಮಧ್ಯಕಾಲದಲ್ಲಿ ವಿವಾಹಗಳು ನಿಶ್ಚಯವಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಇನ್ನು ಕನ್ಯಾ ರಾಶಿಯವರ ಈ ಡಿಸೆಂಬರ್ ತಿಂಗಳಲ್ಲಿ ಅದೃಷ್ಟ ಸಂಖ್ಯೆ ಐದು, ಅದೃಷ್ಟದ ವರ್ಣ ಹಳದಿ, ಅದೃಷ್ಟದ ವಾರ ಮಂಗಳವಾರ ಮತ್ತು ಶುಕ್ರವಾರ. ಇದಿಷ್ಟು ಡಿಸೆಂಬರ್ ತಿಂಗಳ ಕನ್ಯಾ ರಾಶಿಯವರ ಫಲಗಳು. ವೀಕ್ಷಕರೇ, ಕನ್ಯಾ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.